ಎಲ್ಲರಿಗೂ ನಮಸ್ಕಾರ. ನೋಡಿ, ಕಲ್ಲನ್ನು, ಎರಡು ಕಲ್ಲನ್ನು ಒಂದರ ಮೇಲೆ ಒಂದು ಇಟ್ಟು ಈ ಥರ ಅಗಲ 25 ಫೀಟ್ ಬರುವ ಹಾಗೆ, 24 ಅಥವಾ 25 ಫೀಟ್ ಬರುವ ಹಾಗೆ ಮಾಡಿಬಿಟ್ಟು, ನಡು ಒಂದು ಕಲ್ಲು ಮುಚ್ಚುವ ಹಾಗೆ ಮಣ್ಣನ್ನು ಹಾಕಿಬಿಟ್ಟು ಹದ ಮಾಡಿ ಇಟ್ಟಿರಬೇಕು. ನಂತರ sadhana engeneering ಇಂಡಸ್ಟ್ರೀಸ್, ಬೊಳ್ಳೆಚಾರು, ಕುಡ್ತಮುಗೇರು ಇವರ ನಟೇಶ ಅವರಿಗೆ ನೀವು ಸಂಪರ್ಕ ಮಾಡಿದರೆ ನಿಮಗೆ tarpaulin shed, solar shed for ಅಡಿಕೆ ಇದು ಮಾಡೋಕ್ಕೆ, ಒಣಗಿಸಲು ಸಹಾಯ ಆಗುವಂಥ ಶೆಡ್ಡನ್ನು ಮಾಡಿಕೊಡ್ತಾರೆ. Welcome to Dhanvi enjoy. ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವೀಡಿಯೋಗಳನ್ನು ನೋಡಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದು ಇವಾಗ ಅಗಲ 25 ಫೀಟು, ಉದ್ದ ನಿಮಗೆ ಬೇಕಾದಷ್ಟು ಮಾಡ್ಬೋದು. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಅವರಿಗೆ ಫೋನ್ ಮಾಡಿ ತಿಳ್ಕೊಬೋದು. ನೋಡಿ, ಇಷ್ಟು ದೊಡ್ಡ ಇವಾಗ ಶೆಡ್ಡು ಅವರು ತಯಾರು ಮಾಡಿಕೊಟ್ಟಿದ್ದು ರೀಸೆಂಟಾಗಿ. ತುಂಬ ಒಳ್ಳೆಯ ರೀತಿಯಲ್ಲಿ ಅಡಿಕೆಯನ್ನು ಒಣಗಿಸಲು, ಈಗಿನ ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗಲ್ಲ, ಆವಾಗ ನಮಗೆ ಈ ಥರದ ಒಂದು ಶೆಡ್ಡು ಬಹಳ ಲಾಭದಾಯಕವಾಗಿದ್ದು ಉತ್ತಮವಾಗಿ ಅಡಿಕೆಯನ್ನು ಒಣಗಿಸಲು ಸಹಾಯ ಮಾಡುತ್ತೆ. ಇದರಲ್ಲಿ ಅಡಿಕೆ ಮಾತ್ರ ಅಲ್ಲ, ನಿಮ್ಮ ಬೇರೆ ಕೃಷಿ ಉತ್ಪನ್ನಗಳನ್ನು ಒಣಗಿಸಲಾಗ್ತದೆ. ತುಂಬ ಒಳಗಡೆ ಬಿಸಿ ಇರುತ್ತೆ. ಇದರ ಉತ್ತಮ ಮಾಹಿತಿಗಾಗಿ ಅವರನ್ನು ಸಂಪರ್ಕಿಸ್ಬೋದು. ಅವರ ಫೋನ್ ನಂಬರು, ನಂತರ natesh Kumar ಅಂತ ಅವರ ಹೆಸರು. ಅವರನ್ನು ಸಂಪರ್ಕಿಸುವ ಎಲ್ಲ ಡೀಟೇಲನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ. ಇದು ಮಿಡ್ಲಲ್ಲಿ 8 ಫೀಟು ಎತ್ತರ ಬರುತ್ತೆ. ಹಾಗೆ ಇದು ಮಾತ್ರ ಅಲ್ಲ, ಅವರ ಸಂಸ್ಥೆಯಲ್ಲಿ ಬೇರೆ ಬೇರೆ ಇದು ಡೋರ್ಗಳು, ನಂತರ ಬಾಗಿಲುಗಳು, ಹಾಗೆ ಇದು ವಿವಿಧ ಗ್ರಿಲ್ಸ್ ಉತ್ಪನ್ನಗಳನ್ನು ಮಾಡಿಕೊಡ್ತಾರೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಗ್ಯಾಸ್ ಅಂಡೆ ಇಡೋಕ್ಕೆ ಒಂದು ಇದನ್ನು ಮಾಡಿಕೊಟ್ಟಿದ್ದಾರೆ ಹೊರಗಡೆ. ನೋಡಿ, ಎಷ್ಟು ಸಿಂಪಲ್ ಆಗಿದೆ, ಚೆನ್ನಾಗಿದೆ. ನಮಗೆ ನೋಡಿ, ಆ ಥರ ತೆಗಿಬೋದು, ಹಾಕ್ಬೋದು. ಸಿಂಪಲಾಗಿ ನಮಗೆ ಹೊರಗಡೆ, ಮನೆ ಹೊರಗಡೆ ಒಂದು ಈ ಥರದ್ದು ಮಾಡಿಕೊಂಡ್ರೆ ನಮಗೆ ಸೇಫ್ಟಿಗೆ ತುಂಬ ಅನುಕೂಲ ಆಗುತ್ತೆ. ಈ ಥರ ಡೋರ್ ಹಾಕ್ಬಿಟ್ಟು ಬೀಗ ಹಾಕಿ ಇಡ್ಬೋದು. ಇದನ್ನು ಮಾಡಿಕೊಡ್ತಾರೆ ಅವರು ಬೇಕಾದರೆ. ನೋಡಿ, ನಿಮ್ಮ ಮನೆಯಲ್ಲಿ ಇದು ಎಲ್ಲ ಅವಶ್ಯಕತೆ ಇದ್ದಲ್ಲಿ ಅವರನ್ನು ಸಂಪರ್ಕಿಸಿ. ಹಾಗೆ ನಮ್ಮ ವಿಡಿಯೋ ಚಾನಲನ್ನು ಲೈಕ್ ಮಾಡಿ, ಯೂಟ್ಯೂಬಲ್ಲಿ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು. ಶುಭಮಸ್ತು.